ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasishtha Videosಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಅದಕ್ಕೋಸ್ಕರ ಮನೇಲಿ ಏನಾದರೂ ಒಂದು ಸ್ವೀಟ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರಾಗಿ ಬರ್ತ್ಡೇ ಆಗಲಿ ಅಥವಾ ಆ್ಯನಿವರ್ಸರಿಗೆ ಯಾವುದೇ ಒಂದು ಹಬ್ಬ ಆಗಿರಲಿ ಮನೇಲೇ ಸ್ವೀಟ್ನ ಮಾಡೋದು ಅದ್ರ ಖುಷಿನೇ ಬೇರೆ ಆಗಿರುತ್ತೆ. ಕೇಕನ್ನಂತೂ ಯಾವಾಗಲೂ ತರ್ತಾ ಇರ್ತೀವಿ. ಕಾಮನ್ನಾಗಿ ಸುಮಾರಾಗಿ ಬೇಕ್ರಿಯಿಂದೆಲ್ಲ ನಾವು ಸ್ವೀಟ್ ಐಟಮ್ಸ್ ಎಲ್ಲ ತರ್ತಾ ಇರ್ತೀವಿ. ಆದರೆ ಈ ಒಂದು ಹಬ್ಬ, ಬರ್ತ್ಡೇ, ಆ್ಯನಿವರ್ಸರಿಗೆಲ್ಲ ಮನೇಲಿ ಸ್ವೀಟ್ನ ಮಾಡೋದ್ರಿಂದ ಅದರಲ್ಲಿ ಸಿಗೋ ಖುಷಿನೇ ಬೇರೆ ಆಗಿರುತ್ತೆ. ಹಾಗೆ ಹೆಲ್ತ್ಗೂ ಕೂಡ ಆದಷ್ಟು ಒಳ್ಳೆಯದು. ಹೊರಗಡೆ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದಲ್ವ. ಹಾಗೆ ನಾನಿವತ್ತು ನನ್ನ ಹಸ್ಬೆಂಡ್ಗೆ ಫೇವ್ರೇಟ್ ಆಗಿರುವಂಥ ಕಾಯಿ ಹೋಳಿಗೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಕಾಯಿ ಹೋಳಿಗೆನ ಮಾಡೋದಕ್ಕೆ ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂರ್ಣನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಬೆಲ್ಲನ ಹಾಕಿ ಕುದಿಸ್ಕೊಂಡಿದ್ದೀನಿ. ಹಾಗೆ ರುಬ್ಕೊಂಡಿರುವಂಥ ತೆಂಗಿನಕಾಯಿ ತುರಿಯನ್ನು ಈ ಕುದೀತಾ ಇರೋ ಬೆಲ್ಲಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ಕುದಿ ಬಂದರೆ ಚೆನ್ನಾಗಿ ಹದ ಬರುತ್ತೆ. ಯಾಕಂದರೆ ನಾವು ಈ ಹೂರ್ಣವನ್ನು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಬೇಕು, ತೆಳ್ಳಗೆ ಇದ್ದರೆ ಹದ ಬರೋದಿಲ್ಲ. ಸೊ ಅಷ್ಟು ಮಾಡ್ಕೊಂಡಾದ ನಂತರ ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಮೈದಾ ಹಿಟ್ಟಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನೆಲ್ಲ ಹಾಕಿ ಕಲಸಿ ರೆಡಿ ಮಾಡಿಕೊಂಡೆ. ಹಾಗೆ ಇವಾಗ ಹೋಳಿಗೆಯನ್ನು ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಕಾಯಿ ಹೋಳಿಗೆ ಒಂದು ವೀಡಿಯೋನ ನಾನು ದೊಡ್ಡದಾಗಿ ತೊಗೊಂಡಿಲ್ಲ, ಯಾಕಂದರೆ ಶಾರ್ಟಾಗಿ ಹಾಕಿದ್ದೀನಿ. ಫುಲ್ ವೀಡಿಯೋನ ನೆಕ್ಸ್ಟ್ ಯಾವಾಗಾದರೂ ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಜಾಸ್ತಿ ಟೈಮ್ ತೊಗೊಂಡ್ಬಿಡುತ್ತೆ ಕಾಯಿ ಹೋಳಿಗೆ ಆಗಲಿ, ಹಾಗೆ ಈ ಕಡಲೆಬೇಳೆ ಹೋಳಿಗೆ ಎಲ್ಲ ಜಾಸ್ತಿ ಟೈಮ್ ತೊಗೊಂಡ್ಬಿಡುತ್ತೆ. 5 ರಿಂದ 10 ನಿಮಿಷ ಹೋಳಿಗೆಯಲ್ಲೇ ಹೋಗಿಬಿಡುತ್ತೆ ವೀಡಿಯೋ. ಅದಕ್ಕೋಸ್ಕರ ಶಾರ್ಟಾಗಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದನ್ನ ಉಂಡೆನ ರೆಡಿ ಮಾಡಿಕೊಂಡು ಕಣಕನೆಲ್ಲ ತುಂಬಿಕೊಂಡೆ. ಈಗ ಇದನ್ನ ಲಟ್ಸ್ಕೊಳ್ತಾ ಇದ್ದೀನಿ. ಇದು ಕಡಲೆಬೇಳೆ ಹೋಳಿಗೆಯನ್ನು ಲಟ್ಸಿದ ರೀತಿ ಅಷ್ಟೊಂದು ಏನು ನಾಜೂಕು ರೀತಿಯಲ್ಲಿ ಲಟ್ಸ್ಕೊಳ್ಬೇಕಂತಿಲ್ಲ, ಸ್ವಲ್ಪ ರಫಾಗಿ ಲಟ್ಸ್ಕೊಂಡು ನಡೆಯುತ್ತೆ. ಯಾಕಂದರೆ ನಾನಂತೂ ಚಪಾತಿನ ಲಟ್ಸೋ ರೀತಿಯಲ್ಲೇ ಲಟ್ಸ್ಬಿಡ್ತೀನಿ. ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಸ್ವಲ್ಪ ತೆಳ್ಳಗೆ, ತುಂಬಾ ದಪ್ಪದಾಗಿ ಲಟ್ಸಿದ್ರೆ ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ದಪ್ಪ ದಪ್ಪ ಆಗಿಬಿಡುತ್ತೆ. ಅದಕ್ಕೆ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಇವಾಗ ನಾನ್ ಸ್ಟಿಕ್ ಪ್ಯಾನ್ ಬಿಸಿ ಆದ ನಂತರ ಅದಕ್ಕೆ ಇದೇನು ಲಟ್ಸ್ಕೊಂಡಿಟ್ಟಿದ್ದೆ ಅದನ್ನ ಹಾಕ್ತಾಯಿದ್ದೀನಿ. ಹಾಗೆ ಇದು ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಉಬ್ಕೊಂಡು ಗುಳ್ಳೆ ಬರ್ತಾ ಇದೆ, ಚೆನ್ನಾಗಿ ಉಬ್ಬಿತ್ತು. ನನ್ನ ಪ್ರಕಾರ ಏನಂದರೆ ಹೋಳಿಗೆ ಹದವಾಗಿ ಬಂದಿದೆ ಅಂದರೆ ಈ ರೀತಿಯಾಗಿ ಉಬ್ಬಿದರೆ ಹದ ಚೆನ್ನಾಗಿ ಬಂದಿದೆ ಅಂತ ಅದನ್ನ ನಾನು ಹಾಗೆ ಅಂದ್ಕೊಳ್ತೀನಿ ಅಷ್ಟೇ. ಹಾಗೆ ಹೋಳಿಗೆ ಎಲ್ಲ ಈ ರೀತಿಯಾಗಿ ರೆಡಿ ಮಾಡಿಟ್ಕೊಂಡಿದ್ದೆ.
ಹಾಗೆ ಆ್ಯನಿವರ್ಸರಿಗೆ ನಾವು ಆನ್ಲೈನಲ್ಲಿ ಕೇಕ್ನ ಆರ್ಡ್ರ್ ಮಾಡಿದ್ವಿ. ಓಕೆ ಓಕೆ ಆಗಿ ಮೇಲ್ಗಡೆ ಏನು ಜಾಸ್ತಿ ಏನು ಡೆಕೋರೇಷನ್ ಮಾಡಿರಲಿಲ್ಲ. ಸೈಡ್ನಲ್ಲಿ ಗೊತ್ತಿಲ್ಲ ಹಸಿವಾಗಿತ್ತೇನೋ, ಸ್ವಲ್ಪ ಡೈರಿ ಮಿಲ್ಕನ್ನು ಸಹಿತ ಕಟ್ ಮಾಡಿ ತಿನ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಹಾಗೆ ನಾನಿಲ್ಲಿ ನನ್ನ ಫೇವ್ರೇಟ್ ಸ್ಯಾರಿನ ಉಟ್ಕೊಂಡಿದ್ದೆ. ಹಾಗೆ ಇದು ನನ್ನ ಫೇವ್ರೇಟ್ ಇಯರಿಂಗ್ಸ್. ಅಪರೂಪಕ್ಕೆ ಸೀರೆ ನೋಡೋದು ಅದ್ರ ಖುಷಿನೇ ಬೇರೆ ಆಗಿರುತ್ತೆ. ಆದರೆ ಗೊತ್ತಿಲ್ಲ, ಇಯರಿಂಗ್ಸ್ ಸ್ವಲ್ಪ ಅಂದರೆ ಜಾಸ್ತಿ ವೇರ್ ಮಾಡೋದಿಲ್ಲ, ಅಪರೂಪಕ್ಕೆ ಹಾಕ್ಕೊಳ್ಳೋದಾಗಿರುತ್ತೆ. ಅದು ಕಟ್ಟೆ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ಬೇರೆ ಇಯರಿಂಗ್ಸ್ನ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಬೇಜಾರಾಯಿತು, ಆದರೆ ಏನು ಮಾಡೋದಕ್ಕೆ ಆಗಲ್ಲ. ಹಾಗೆ ಇವಾಗ ನಾವು ಕೇಕನ್ನೆಲ್ಲ ಕಟ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇದೇನೆಂದರೆ ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಾವು ಅದರಲ್ಲೂ ಎಗ್ಲೆಸ್ ಕೇಕನ್ನೇ ಸುಮಾರಾಗಿ ಆರ್ಡ್ರ್ ಮಾಡೋದು. ಎಗ್ ಇರೋ ಕೇಕನ್ನು ನಾವು ತಿನ್ನೋದಿಲ್ಲ. ಸೊ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಎಗ್ಲೆಸ್ ಕೇಕನ್ನೇ ಆರ್ಡ್ರ್ ಮಾಡಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ನಮ್ಮ ಮನೆಯಿಂದ ಸುಮಾರು 2 ಕಿಲೋಮೀಟ್ರ್ ದೂರ ಆಗುತ್ತೆ. ನಡ್ಕೊಂಡು ಹೋಗೋದಕ್ಕೆ ತುಂಬಾ ದೂರ ಆಗುತ್ತೆ. ಅದಕ್ಕೋಸ್ಕರ ಮಳೆ ಸಹಿತ ಬರೋ ರೀತಿಯಾಗಿತ್ತು, ಮೋಡ ಮೋಡ ಆಗಿತ್ತು. ಹಾಗಾಗಿ ಕಾರ್ನೇ ತೊಗೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಚಿಕ್ಕ ಮಕ್ಕಳೆಲ್ಲ ಇರುವಾಗ ಚಳಿ ಗಾಳಿ ಬೀಸ್ತಾ ಇರುತ್ತೆ, ಬೈಕಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಸುಮಾರಾಗಿ ಪ್ರತಿ ವೀಕೆಂಡ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹಾಗೆ ಇದನ್ನ ಆಂಜನೇಯ ಸ್ವಾಮಿದು ಹನುಮಂತನ ಮೂರ್ತಿನ ಹೊಸದಾಗಿ ಮಾಡಿದ್ದಾರೆ. ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು, ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಆ್ಯನಿವರ್ಸರಿ ಅಂತ ಸ್ಪೆಷಲ್ ಗಿಫ್ಟ್ನ ಕೂಡ ಕೊಡಿಸಿದ್ದಾರೆ. ಸೊ ಸರ್ಪ್ರೈಸಾಗಿ ನಮ್ಮನ್ನ ಸಿಲ್ವರ್ ಶಾಪ್ಗೆ ತೊಗೊಂಡೋಗಿದ್ರು. ಹಾಗೆ ಅಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾನು ಗೋಲ್ಡ್ ಸೈಡ್ ಅಂತೂ ನೋಡೋಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಗೋಲ್ಡ್ ಜಾಸ್ತಿ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಸಿಲ್ವರ್ ಗೆಜ್ಜೆನ, ಕಾಲು ಚೈನನ್ನು ಕೊಡಿಸಿದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸುತ್ತೆ. ಆದರೆ ನನಗೆ ಜಾಸ್ತಿ ಈ ರೀತಿಯಾಗಿ ಗೆಜ್ಜೆ ಅಂದರೆ ಸದ್ದು ಬರೋ ರೀತಿ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನನಗೇನು ಲೈಟ್ ವೆಯ್ಟ್ ಇರೋದು ಅಷ್ಟೊಂದೇನು ಇಷ್ಟ ಆಗಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಗೆಜ್ಜೆನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇದು ನನ್ನ ಸ್ಪೆಷಲ್ ಗಿಫ್ಟ್ ಆಗಿತ್ತು. ನಿಮ್ಮೆಲ್ಲರಿಗೂ ನನ್ನ ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.